ನೋಡಿ ಫ್ರೆಂಡ್ಸ, ಚೂಡ ಹಚ್ಚಿನ್ರಿ. ಯಾಕ ಮೊದ್ಲಿನಷ್ಟು ಟೇಸ್ಟ್ ಆಗಿಲ್ಲ. ಮಮ್ಮಿ ಖಾರ ಭಾಳ ಐತಿ, ಕಡಿಮೆ ಹಾಕಂದ್ಲು, ಕಡಿಮೆ ಹಾಕಿದ್ನ್ಯಾ. ಉಪ್ಪು ಸ್ವಲ್ಪ ದಮ್ ಇತ್ತು, ಅದು ಒಗ್ಗರಣೆ ಇಸಿದ ಮ್ಯಾಗ ಹಾಕಿದ್ನೆ. ಹಾಗಾಗಿ ಒಂದು ಸ್ವಲ್ಪ ಓಕೆ ಓಕೆ ಅನ್ನಂಗೆ ಆಗ್ಯಾವು, ತೀರಾ ಭಾರೀ ಆಗ್ಯಾವ ಅನ್ನಂಗೆ ಆಗಿಲ್ಲ. ನಮ್ಮ ಮಮ್ಮಿ ಪೇಸ್ಟ್ ನೋಡಿದ್ರೆ ನಿಮ್ಗೆ ಗೊತ್ತಾಗ್ತಿರ್ಬೋದು. ರಗಡೆ ಆಗ್ಬಿಟ್ಟೈತ್ರಿ ಮುಂಜಾನೆ. ಮತ್ತು ಸರನ್ ಜೊತೆಗೆ ದವಾಖಾನೆ ಹೋಗಿ ಬಂದರು ತಾಳೆಕೋಟಿಗೆ. ಬರೋಣನು ಮತ್ತು ಚೂಡಕ್ಕೆ ಕರಿಬೇವು ಇದ್ದಿದ್ದಿಲ್ಲ, ಬೆಳ್ಳುಳ್ಳಿ ಇದ್ದಿದ್ದಿಲ್ಲ. ಇಲ್ಲಿ ಹೋಗಿ ಇಸ್ಕೊಂಬಂದರು, ತೊಗೊಂಬಂದರು ಹೋಗಿ. ಈಗ ಅವನ್ನೆಲ್ಲ ಮಾಡಿಟ್ಟಿನ ಅಗಳೇನೆ. ಹಾಳಿ ಹುಡ್ಕ್ಯಾಡ್ಕೊಂಬಂದು ಅವಕ್ಕೆಲ್ಲ ಹಾಕಿಟ್ರು ನೋಡ್ರಿ. ಮಂದಿ ಅದು ಬರ್ತಾರಲ್ಲ, ಇರ್ಬೇಕು ಮನ್ಯಾಗ. ನಮ್ಮ ಕಡೆಗೆ ಚೋಡ ಬೇಕಾ ಬೇಕ್ರಿ ಅದಕ್ಕಂತೇಳಿ. ಏನವ ಮಮ್ಮಿ, ಆತ ಮೊಮ್ಮಕ್ಳು ಕಂಡು ಬಿಟ್ಟೆವ ಯವ್ವ.
ಕಂಡಿನವ ಯವ್ವ.
ರಗಡಗೈತವ ಯವ್ವ.
ಮೊಮ್ಮಕ್ಕಳು ಕೂಡಿ ಅವಾಗ ನಂಗೆ ಶಕ್ತಿ ಬರೋದು ನೋಡ್ರಿ. ಗಾಡಿ ಮೇಲಿಂದ ಮನೆ ಬಿದ್ದಿಂದ ರೋಸ್ ಬಿಟ್ಟೈತಿ ನೋಡ್ರಿ. ಈಗ ಮಾಡೋದಂಕರ್ ಬಿಡುಗಡೆ ಇಲ್ಲ. ನಾಳೆಗೆ ಮತ್ತೆ ಕಾಯಿಪಲ್ಯ ಇಲ್ಲಿ ಸಿಗ್ತೈತಿ ಕರೆ, ಊಟ ಹಚ್ಚ ಚೊಕ್ಕ ಸಿಗಂಗಿಲ್ಲ. ನಾಳೆಗೆ ನಾಣಪುರ ಸಂತಿ, ನಾಣಪುರಕ್ಕೆ ಹೋಗಿ ಅಷ್ಟು ಸಂತಿ ತರ್ಬೇಕಂತ ಮಾಡೀವಿ. ಬದ್ನಿಕಾಯಿ ಪಲ್ಯ ಒಂಥರ ಬ್ಯಾಳಿ ಏನಾದ್ರು ಇದು ಗರಗಟ್ಟ ಮಾಡ್ತೀವಿ ಅಂತಾರೆ. ಎಲ್ಲ ಕಾಯಿಪಲ್ಯ ಇಲ್ಲಿ ಅಂಕರ್ ನಮ್ಮಲ್ಲಿ ಎಲ್ಲ ಸಿಗ್ತೈತೆ. ಅದಕ್ಕೆ ಏನೇನು ಮಾಡ್ತೀವ ಮಾಡಿನ ತೋರಿಸ್ತೀವ್ರಿ. ನನಗಂಕರ್ ಸಾಕಾಗ್ಬಿಟ್ಟೈತೆ ನೋಡ್ರಿ. ನಾಳೆಗೆ ರತ್ನ ಬರ್ತಾಳ, ನಾಳೆಗೆ ಸುಜಾತ ಬರ್ತಾಳ, ಹೊಸರು ಬರ್ತಾರೆ. ಈಗ ನೋಡ್ರಿ ಅವ ಹೆಂಗೆ ಎಬ್ಸ್ಯಾನ ಆಟನ. ಇವ ಮಕ್ಕೊಂಡನ, ರಗಡಾಗೈತೆ ನೋಡ್ರಿ. ಅದಕ್ಕೆ ಎಲ್ಲರೂ ಬರ್ರಿ ಅಂತೇಳಿವಿ. ಯಾರ್ಯಾರು ಬರ್ತಾರ ಏನ, ಸನಿ ಇದ್ದಾರ ಬರ್ರಿ, ದೂರ ಇದ್ದಾರ ಆಶೀರ್ವಾದ ಮಾಡ್ರಿ ಅಂತ ಹೇಳಿನ್ಯಾ. ಯಾರ್ಯಾರಿಗೆ ಅನುಕೂಲ ಆಗುತ್ತೆ ಅವ್ರು ಬರ್ರಿ, ಅನುಕೂಲ ತಕ್ಕಂಗೆ ಹೋಗ್ಬೇಕಲ್ಲ, ಹೌದಿಲ್ಲ? ಅವ್ರ ಪಪ್ಪ ಇವತ್ತು ಸಂಜೆ ಕುಂದಿರ್ತಾನ ಬರ್ತಾರೆ. ಅವ್ರ ಅಮ್ಮಾರು ಒಂದು ಗಾಡಿ ಮಂದಿ ಬರ್ತೀವಿ ಅಂದಾರ. ಹೆಂಗೆ ಹೆಂಗೆ ಮಾಡ್ಬೇಕು, ಏನು ಮಾಡ್ಬೇಕು, ಅವಾಗ ನಂಗೆ ಎಲ್ಲರೂ ಸಡಕ್ ಸಡ ಇರ್ತಿದ್ರೆ ಮಾಡ್ತಿದ್ರು. ಈಗ ಹೊಸರಿಗೆ ಎರಡು ಮೂರು ಮಕ್ಕಳು, ಅವ್ರ ಮೈ ತೊಳಸೋದು, ಅವ್ರಿಗೆ ಉಣ್ಸೋದು ಮಾಡ್ತಾರೆ. ಆದ್ರೂ ಲೇಟ್ ಆಗುತ್ತಲ್ಲ, ಹಿಂಗಾಗಿ ಮಾಡಕತ್ತೀವಿ ನೋಡ್ರಿ. ಎಲ್ಲರಿಗೆ ನಮಸ್ಕಾರ.
ಇಯ್ಯ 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 ತೊಗೊಂಡ್ ಕುಡ್ರತನ ಮಮ್ಮ ಮ್ಯಾಕೈತಿಲ್ಲ ಈಗ, ಗಪ್ರಬೇಕಿಲ್ಲ ಈಗ. ಈ ನಮ್ಮ ಸ್ನೇಹ ಕೂತಾಡ್ರಿ ಈಗ ಆಡಸ್ಕೊಂತ. ಒಟ್ಟು ಒತ್ಕೋರಿ, ಮಾತಾಡ್ಸ್ರಿ, ಮುಂದೆ ಕುಂದರ್ರಿ ಅಂತ ನಾವ. ಹೌದು, ಹಿಂದಕ್ಕೆ ಸರ ಸಾವಕಾಶ ಕೂತ್ ಮಾತಾಡಂತ ನಾವು ಕಳ್ಳ ಸುಟ್ಟಕ. ಏ ನಿನ್ನ ಹುಚ್ಚಿ ಬಿಡು. ಮಮ್ಮಿ ನೋಡ್ರಿ ರೊಟ್ಟಿ ಮಾಡ್ಸ್ಯಾರ.
ರೊಟ್ಟಿ ತಾಯಿ ನನ್ನ ಕೈ ಆಗ್ತಾ ಇದೆ.
ಜ್ವಾಳ ಮತ್ತು ಸಜ್ಜಿ ರೊಟ್ಟಿ. ಎದ್ರಾಗ ಹಾಕಿಡ್ತೇವ ರೊಟ್ಟಿ?
ಅದೊಂದು ಅರ್ಬೆ ಕಟ್ತೀನಿ ಇಲ್ಲಿ.
ಚಕ್ಕಳ್ಯಾಗ. ಒಂದೊಂದು ಸೇರ, ಎರಡು ದೀಡ್ ಸೇರ.
ಒಂದೊಂದು ಸೇರ್ ಹಾಕಿ.
ನೋಡ್ರಿ, ನನ್ನ ತಂಗಿ ಮದ್ರಿ ಸಂಘವ್ ಅಂತೇಳಿ ಎಂಥ ಅನಿವಾರ್ಯ ಟೈಮ್ದಾಗರ ಕೊಡ್ರಿ, ಮಾಡಿಕೊಡ್ತೈತಿ. ನಾವು ಕೊಡೋ ರೊಕ್ಕ ಅವ್ರಿಗೇನು ಮುಖ್ಯ ಅಲ್ಲ. ಮೊದಲು ಇಷ್ಟು ದಿನ 50 ರೂಪಾಯಿ ಮಾಡ್ಯಾರ, ಈಗ 60 ರೂಪಾಯಿಗೆ ಸೇರ್ ಅಂತ.
60 ರೂಪಾಯಿಗೆ ಸೇರ ಅಯ್ಯವ್ವ?
ನಮ್ದ ಇಟ್ಟು ಕೊಡ್ಬೇಕ್ರಿ ಅವರಿಗೆ, ನಮ್ದ ಇಟ್ಟು ಕೊಡಬೇಕು, 60 ರೂಪಾಯಿಗೆ ಸೇರ್ ಅಂತ. ಇವು ಒಂದು ಸೇರು ಜೋಳದ ಹಿಟ್ಟು ಹಾಕಿದ್ದೀನಿ ರೀ, ಯಾಕಂದ್ರೆ ಒಟ್ಟು ಎದೆ ಮ್ಯಾಗ ಆತು, ಹಾಕಿನ ಮಾಡಿಕೊಡ್ಬೇಕಲ್ಲ ಅಂತೇಳಿ. ಈಗ ಒಂದು ಸೇರು ಸಜ್ಜಿ ಹಿಟ್ಟು ಹಾಕಿದ್ದೀನಿ ರೀ. ಸಜ್ಜಿ ಹಿಟ್ಟು ಒಂದು ಸೇರು ಮ್ಯಾಗ ಆಗಿತ್ತು ರೀ. ಇವಿಸು ಇವಿಸು ರೊಟ್ಟಿ ಮಾಡಿಕೊಡ್ತಾಳೆ ನೋಡ್ರಿ. ಸುಮ್ಮ ಯಾರ ಉಣ್ಣಾರ ಉಣ್ತಿರ್ತಾರೆ, ಯಾವ ಅಪ್ಪತ್ತ ಒಂದತ್ತು ಇರ್ತಾರ, ಸಾಮಾರು ಐತಿ ಅದ್ರ ಸಲಾಗ ಅಂತೇಳಿ. ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, 10, 11, 12, 13, 14, 15, 16, 16, 17, 18, 19, 20, 21, 22, 23, 24, 24, 25, 26 ರೊಟ್ಟಿ ಕೊಟ್ಟಾಳ ನೋಡ್ರಿ. ಒಂದು 1.5 ಸೇರು ಅಕ್ಕಿ ಹಿಟ್ಟು.
ಹ್ಞೂ.
ಹೆಚ್ಚೇನು ಕಮ್ಮಿ ಏನು ಮಾಡ್ಕೊಡ್ತಾಳ್ರಿ, ಹಂಗೇನಿಲ್ಲ. ನಮ್ಮ ಹಿಟ್ಟು ನಾವು ತೂರಿ ಪಾರಿ ಅಳ್ಯಂಗಿಲ್ಲ ನೋಡ್ರಿ, ಹೆಚ್ಚು ಕಮ್ಮಿ ಕೊಟ್ಟಿರ್ತೀನಿ ಹಂಗೆ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, 10, 11, 12, 13, 14, 15, 16, 17, 18, 19, 20, 21.
ರೊಟ್ಟಿ ಎಣ್ಸೋದು ನಡ್ದೈತಿ. 21 ಜೋಳದ ರೊಟ್ಟಿ.
21 ಜೋಳದ ರೊಟ್ಟಿ ಆಗ್ಯಾವ್ರಿ, 43 26 ಸಜ್ಜಿ ರೊಟ್ಟಿ ಆಗ್ಯಾವ ನೋಡ್ರಿ.
ಈ ಸಜ್ಜಿ ರೊಟ್ಟಿ ಆಗ್ಯಾವ ನೋಡ್ರಿ. ಸಜ್ಜಿ ರೊಟ್ಟಿ ಎಲ್ಲರೂ ಮನ್ಯಾಗ ಹುಡುಗರು ಗದ್ದಲ ಆಗಲ್ಲಂತೆ ರೊಟ್ಟಿ ಮಾಡ್ಸ್ಯಾರ. ಚೂಡ ಮಾಡೀನಿ. ಹಂಗೆ ಶೇಂಗಾ ಹಿಂಡಿ ಮಾಡಿಟ್ಟಿನಿ ರೀ ನಿನ್ನೆನೆ. ಒಂದು ಸ್ವಲ್ಪ ಕೊಬ್ಬರಿ, ಒಂದು ಸ್ವಲ್ಪ ಶೇಂಗಾ ಕೂಡಿಸಿ ಮಸ್ತಾಗಿ ಮಾಡಿಟ್ಟಿನಿ ರೀ, ಘಮ ಘಮ ಅನ್ನಂಗೆ ಶೇಂಗಾ ಚಟ್ನಿನ. ಇಲ್ಲಿ ನನ್ನ ಕೂಸು ನೋಡ್ರಿ, ನಾನು ಮಾಡ್ತೀನವ ಅಂತ ಹೇಳಿನಿ ಚಪಾತಿನ. ಸರಿ ಅಮ್ಮ, ನಾ ಮಾಡ್ತೀನಿ ಬೇಸ್. ಬ್ಯಾಡ ಅಂದ್ರೆ ಕೇಳಿಲ್ರಿ. ನಾವು ಅಲ್ಲಿ ಮಾತಾಡ್ಕೊಂತ ಕೂತೀವಿ, ಎಲ್ಲರಿಗೆ ಫೋನ್ದಾಗ ಹೇಳೋದಿತ್ತು. ಸೊ ಅವ್ರು ಹೇಳ್ಕೊಂತ ಕುಂತಾರ ಅಂತೇಳಿ ಬಡ ಬಡ ತಾನ ಗ್ಯಾಸ್ ತಳಗೆ ತೊಗೊಂಡು ಮಾಡ್ಕೋತ ಕೂತಾಳ ನೋಡ್ರಿ. ಹೆಣ್ಮಕ್ಳಂದ್ರೆ ಈ ಥರ ಇರ್ಬೇಕು ನೋಡ್ರಪ್ಪ ಫ್ರೆಂಡ್ಸ್. ಮನ್ಯಾಗ ದೊಡ್ಡವರು ಕೆಲಸ ಮಾಡ್ಕೋತ ಕೂತ್ರ ತಮ್ಮ ಪಾಡಿಗೆ ತಾವು ಯಾರನ್ನ ಕೇಳೋದು ಬೇಡ, ಹೇಳೋದು ಬೇಡ, ಮಾಡೋದಿದ್ದ ಕಡೆ ಮಾಡಿ ಕೂತ್ಬಿಟ್ರಾತಂತೇಳಿ ಮಾಡಾಕತ್ತಾಳ ನೋಡ್ರಿಪ್ಪ ಫ್ರೆಂಡ್ಸ. ನಮ್ಮಂಗೆ ನಮ್ಮ ಮಕ್ಕಳನ್ನ ನಮ್ಮವ್ವ ಬೆಳ್ಸಾಳ ನೋಡ್ರಿ. ನಮ್ಮನ್ನು ಹಂಗೆ ಮುಂದೆ ಮೊಮ್ಮಕ್ಕಳಿಗೇನು ಅದೇ ಸಂಸ್ಕಾರ ಕೊಟ್ಟಾಳ. ಸೊ ಈಗ ನಾನು ಮಾಡ್ತೀನಿ ರೀ ಚಪಾತಿ. ಸೊ ಇವಾಗ ನೋಡ್ರಿ, ಚಪಾತಿ ಮಾಡಾಕತ್ತೀವಿ. ಮಗಳು ಉಳ್ಳಿ ಕಟ್ಟೋದು ಇಡಕತ್ತಾಳ. ಭಾಳ ಏನಿಲ್ರಿ, ಉಳಿಯಂಗೇನು ಮಾಡಲ್ಲ ಫ್ರೆಂಡ್ಸ. ಇವಾಗ ಬಾಣ್ತನ ಮನೇನೂ ಆಯ್ತು, ಮತ್ತು ನಾವು ಭಾಳ ಹೆಚ್ಚೆಚ್ಚಿಗೆ ಮಾಡಿ ಇಡಕ್ಕೂ ಹೋಗಲ್ಲ, ಸುಮ್ಮನೆ ಯಾಕೆ ಕೆಡ್ಸೋದು ಅಂತೇಳಿ. ಹಂಗಂತೇಳಿ ಈಗ ಎಷ್ಟು ಪೂರ್ತಿ ಅಷ್ಟು ಬೇಕಲ್ಲ ಅಷ್ಟೇ. ಇಲ್ಲ ನಾನಾರು ಒಂದಿನ ಮಾಡಿ ಮರ್ದಿನ ಉಳ್ಯಂಗ ಹಿಟ್ಟು ನಾದಿರ್ತೀನಿ. ಅವ್ವ ಹಂಗಿಲ್ಲ ನೋಡ್ರಿ, ಆಗ ನಾದದು ಆಗ ಮಾಡೋದು, ಅದು ಭಾಳ ಬೆಸ್ಟ್ ರೀ.
ಈಗ ನಾ ಮಾಡಿದ ಚಪಾತಿನ ಮಗಳು ಬೇಯ್ಸಾಕತ್ತಾಳ ನೋಡ್ರಿ. ಹಂಗೆ ಉಳ್ಳಿ ಕಡ್ದು ಇಡಾಕತ್ತಾಳ. ಸರುಗ ಊಟಕ್ಕೆ ಕೊಟ್ಟಿವಿ ಫ್ರೆಂಡ್ಸ್. ಈಗ ಪಲ್ಯ ಹಚ್ಚಿ.
ಅಕ್ಕ, ನಂಗೆ ಕಾಚಿಂದ ಇದ್ರ ಹಾಕೊಡು.
ಈಗೀಗ ಅದು ಪ್ಲಾಸ್ಟಿಕ್ ತಾಟ್ ಐತ್ರಿ. ಎಲ್ಲೈತಿ ಅದು? ಅಲ್ಲಿ. ಇಂಥ ತಾಟ್ನ್ಯಾಗ ಭಾಳ ಇಷ್ಟ ಅಂತ ಮಗಳಿಗೆ ಉಣ್ಣಾಕ. ನಮ್ಮ ಮನ್ಯಾಗ ಇಲ್ಲ. ಮಮ್ಮಿ ನೀ ತಗೋ ಮಮ್ಮಿ ಪ್ಲೀಸ್ ಅನ್ನಕತ್ತಾಳ. ನೋಡಮಂತ ತಗೊಂತೀವಿ.
ಕೊಡಿಲ್ಲ.
ಏನು ತಾಟ ಚಪಾತಿ ಮುರ್ದಾಕ್ತಿ ಮಮ್ಮಿ? ಆಯ್ತು ಮಮ್ಮಿ, ಚಪಾತಿ ಭಾಳ ಉಣ್ಣಲ್ರಿ ಈಕಿ, ಹೊಟ್ಟಿ ಉಬ್ಬರ ಹಿಡ್ದಂಗ ಆಗ್ತದ, ಬರ್ಸುತ್ತ. ಸ್ಟಾರ್ಟಿಂಗಿನ ಚಪಾತಿ ಗೋಧಿ ಕುಳ ಮಮ್ಮಿಗೆ ಹೆಚ್ಚು ಇದಾಗಂಗಿಲ್ಲ. ಅದಕ್ಕೆ ಒಂದು ರೊಟ್ಟಿ ಉಣ್ತೀನಿ ನಿಂದ್ರವ ಅಂತೇಳಿ ಒಂದು ರೊಟ್ಟಿ ಉಣ್ಣಾಕತ್ತಾಳ ಮಮ್ಮಿ. ಒಂದು ರೊಟ್ಟಿ ಉಂಡ್ಮ್ಯಾಗ ಚಪಾತಿ ನೋಡ್ರಿ. ತೆಳ್ಳಗ ಮೆತ್ತಗ ಹೊಟ್ಟೆ ಉಬ್ಬಿಸಿ ಮಾಡ್ಕೊಡಕತ್ತೀವಿ. ಬಿಗ್ ಬಾಸ್ ನೋಡ್ಕೊತ ಕೂತಾರ ಈಗ ಮಮ್ಮಿ. ನಾಳೆ ಯಾರ್ಯಾರು ಬರ್ತಾರೋ ಯಾರ್ಯಾರು ಇಲ್ಲೋ ಯಪ್ಪ.
ಖುಷಿ ಅಂಕ್ರು ಬರ್ತಾ ಅಂದ.
ಹಾ.
ಖುಷಿ.
ಅಕ್ಕನ ಮತ್ತೆ ಕೀಕಿಗೆ ಈಕಿನೇ ತಂಗಿ, ಈಕಿನೇ ಅಕ್ಕ. ಈಗ ನೋಡಾಕತ್ರಿ ನಾ ಖುಷಿ ಬಂದಂದ್ರ ಇಬ್ಬರದಾಗ ಯಾರು ದೊಡ್ಡವರು ಯಾರು ಸಣ್ಣವ್ರು ಅಂತ ನಿಮ್ಗ ಗೊತ್ತಾಗಲ್ಲ. ನಾವ್ ಹೇಳಿದ್ರೆ ನಿಮ್ಗೆ ಗೊತ್ತಾಗತ್ತ. ದಪ್ಪ ಇದ್ರ ಅಂಕರುನು ಕಂಡಪಟ್ಟಿ ವಯಸ್ಸಾದಂಗ ಅನ್ಸ್ಬಿಡ್ತ್ರಿಪ್ಪ. ತೆಳಗಿರ್ಬೇಕು ನೋಡ್ರಿ. ಅಂದ್ರೆ ಒಬ್ಬೊಬ್ರು ಶರೀರ ತೆಳಗಿರಲ್ಲ. ಸೃಷ್ಟಿ ಭಾಗ್ಯ ಹೆಂಗದ ಹಂಗ ಖುಷಿ ಮತ್ತ ಈಕಿ ಸ್ನೇಹ. ಸೃಷ್ಟಿಗಿನ ಭಾಗ್ಯನೇ ದೊಡ್ಡ ಕಾಣಿಸ್ತಾಳ್ರಿ ನನಗ. ಮ್ಯಾ ನಿಂತು ದಬ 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 ತೀಡ್ ರೂಢ ಐತಿ. ಈ ತಳ ಕುತ್ಕೊಂಡ್ ವಜನೆ ಬಿದ್ದಂಗ ಆಗವಲ್ತು. ಏನಪ್ಪಾ?
ನಿನ್ನ ಹೊಟ್ಟಿ ಸಣ್ಣದೈತಿ.
ಇವ ನಡ್ಬರ್ಕ ಇವ ಅಡ್ವರ್ಟೈಸ್ಮೆಂಟ್ ಇದ್ದಂಗ್ರಿ ಈಗ ಇವ. ಮಾತ್ ಮಾತಾಡತ್ನ್ಯಾಗ ವಿಡಿಯೋ ಮಾಡತ್ನ್ಯಾಗ ಮಮ್ಮಿ ಏನ್ ಹೇಳ?
ನಂಗೆ ಕೊಡು.
ಗ್ಯಾಸ ಚಪಾತಿ ಮಾಡಕ ನೀ ಉಂಡ್ಬಿಡ್ತೀಯ ಅಪ್ಪಾಜಿ?
ಹಿಂಗೆ ಯಾಕೆ ಮಾಡ್ಕೊಟ್ಟಿ ನನಗೆ? ಒಂದು ಚಪಾತಿ ಫುಲ್ ಕೊಟ್ಟಿನಿ.
ಸರ್ ಒಂಟಿಗೆ
ಎರಡೆರಡದ ಕೊಟ್ಟಿ ಅಕ್ಕ.
ಓಕೆ ರೀ, ಚಪಾತಿ ಮಾಡಿ ಸಿಗ್ತೀವಿ. ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಹೆಂಗದಿರಿ ಸ್ನೇಹಿತರೆ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳಕತ್ತಿ ನೋಡ್ರಿ. ಸೊ ನಾವು ಕೂಡ ಆರಾಮದೀವಿ. ತವ್ರ ಮನೆಗೆ ಬಂದೀವಿ. ತಂಗಿ ಮಗುನ ನಾಮಕರಣ ನೋಡ್ರಿ ನಾಳೆಗೆ ಫ್ರೆಂಡ್ಸ. ಸೊ ಎಲ್ಲರಿಗೂ ಇನ್ವೈಟ್ ಮಾಡಿದ್ವಿ. ನೋಡೋಣ ಯಾರೆಲ್ಲ ಬರ್ತಾರೆ ಯಾರೆಲ್ಲ ಇಲ್ಲ ಅಂತೇಳಿ. ನನ್ನ ಬ್ಲಾಗ್ಗಳು ಲೇಟಾಗಿಯೇ ಬರಕತ್ತಾವ. ಸೊ ಅಂದ್ರೂ ಕೂಡ ಯಾರ್ದೆಲ್ಲ ನಂಬರ್ಸ್ಗಳು ಅದಾವ ನೋಡ್ರಿ, ಅವ್ರಿಗೆಲ್ಲ ಕಾಲ್ ಮಾಡಿ ಹೇಳಿದ್ದೀವಿ. ಫ್ಯಾಮಿಲಿ ಆಗಿರ್ಬೋದು, ಯೂಟ್ಯೂಬ್ ಫ್ಯಾಮಿಲಿ ಆಗಿರ್ಬೋದು. ಸೊ ನೋಡೋಣ ಅಂತ ಯಾರೆಲ್ಲ ಇವತ್ತು ಬರೋರು ಅದಾರ, ಇವತ್ತು ರವಿವಾರ ನೋಡ್ರಿ. ನೋಡೋಣ ಅಂತ ಈ ಬ್ಲಾಗ್ದೊಳಗೆ ಏನೆಲ್ಲ ಆಗ್ತದೆ ಏನೆಲ್ಲ ತೊಗೋತೀನಿ ಅಂತೇಳಿ. ಈ ಕಡೆಗೆ ನೋಡ್ರಿ ಫ್ರೆಂಡ್ಸ, ಬೆಳಗ್ಗೆ ಇವಾಗ ಟೈಮ 7:45 ಆಗೈತಿ. ತಂಗಿಗೆ ಆಲ್ರೆಡಿ ನೀರು ಹಾಕಿದ್ದಾಗೈತಿ. ಮಮ್ಮಿ ಇಲ್ಲಿಕಿನೂ ಕೂಡ ಕೊಟ್ಟಾರ, ಚಹಾ ಆಗೈತಿ. ಮತ್ತು ಹಂಗೆ ಆಕಿ ಕೊಬ್ಬರಿ ಬೆಲ್ಲನೂ ಕೂಡ ತಿಂದಿದ್ದಾಯಿತು. ಇವಾಗ ನಾನೊಂಚೂರು ಹೊರಗಡೆ ಬ್ಲಾಗನ್ನು ಸ್ಟಾರ್ಟ್ ಮಾಡಿದ್ರೆ ಆಯ್ತು ಅಂತೇಳಿ ಬಂದೆ ನೋಡ್ರಿ. ಒಳಗಡೆ ಕೀಚು ಇಟ್ಟೈತಿ ಮನೆ. ಅವ ಸಣ್ಣವನು ಆಳ್ತಾನ, ಶ್ರೀನೂ ಆಳ್ತಾನ, ಪಿಲ್ಲು ಸ್ನೇಹ ಸೈಲೆಂಟ್ ಗಪ್ಪ ಕುಂತಾರ.
ಈ ಮಕ್ಳ ಎದುರಿಗೆ ಆ ಮಕ್ಳು ಗಪ್ ಅದಾರ ನೋಡ್ರಿ ಸದ್ಯಕ್ಕೆ. ಬಾಣ್ತನ ಮನೆ, ಅದ್ರಾಗ ಎರಡು ಸಣ್ಣ ಮಕ್ಕಳು. ಸೊ ಕೆಲ್ಸ ಸ್ವಲ್ಪ ಐತ್ರಿ, ಬಿಡು ಇಲ್ಲಾರ್ದ ಕೆಲಸ ಇರ್ತಾವೆ ಸಣ್ಣ ಪುಟ್ಟವು. ಹಾಗಾಗಿ ಬ್ಲಾಗ್ಗಳು ಸ್ವಲ್ಪ ಲೇಟಾಗಿನೇ ಬರಕತ್ತಾವ, ಎಡಿಟಿಂಗ್ ಮಾಡೋಕೆ ಟೈಮ್ ಸಿಕ್ಕಿರಲಿಲ್ಲ. ಅಂದ್ರೂ ಅದ್ರಾಗ ಟೈಮ್ ತೊಗೊಂಡು ವಿಡಿಯೋನ ಮಾಡಿ ಪ್ರಯತ್ನಪಟ್ಟು ಅಪ್ಲೋಡ್ ಮಾಡಾಕತ್ತೀನಿ. ಸೊ ಈ ವಿಡಿಯೋಗಳು ಇಷ್ಟ ಆಗಿತ್ತವಪ್ಪ ಅಂತಂದ್ರೆ ಲೈಕ್ ಮಾಡಿರಪ್ಪ ಫ್ರೆಂಡ್ಸ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಇದು ನಮ್ಮ ಓಣಿ ನೋಡ್ರಿ, ನಮ್ಮ ಎದುರುಗಡೆ ಮನೆ ಇದು ಮಸ್ತ್ ಮಾಡ್ಯಾರ ನೋಡ್ರಿ. ಮೊನ್ನೆನೇ ತೋರ್ಸೀನಿ ಬ್ಲಾಗ್ದೊಳಗೆ. ಚಂದ ಕಟ್ಟ್ಯಾರ ಚೌಕಟ್ಟಾಗಿ. ಎಲ್ಲಾರ ಮನೆ ಮುಂದೆ ಆಡುಗಳು ನೋಡ್ರಿ, ಕಾಣಿಸ್ತಿರ್ಬೋದು ನಿಮಗೆ. ನಿನ್ನೆ ನೀರು ಬಂದಿದ್ದೀವಿ ರೀ, ಎಲ್ಲ ತುಂಬಿಟ್ಟಿದ್ವಿ. ನೈಟ್ ಎಲ್ಲ ಖಾಲಿ ಮಾಡ್ಕೊಂಡ್ವಿ. ಅವು ಜರ್ಮನ್ ಬೊಗಣಿಗಳೆಲ್ಲ ತೂತು ಬೀಳ್ತಾವ ಅಂತೇಳಿ. ಸೊ ಅದಕ್ಕಂತೇಳಿ ಇಲ್ಲೇನು ಕಳ್ಳರು ಕಟ್ಟದಿ ಅಂತ ಏನಿಲ್ಲ ರೀ ಫ್ರೆಂಡ್ಸ. ಓಣ್ ಕಟ್ಟ್ಯಾಗ ಆ ಕಡೆ ಈ ಕಡೆ ಬಾಜುಕ್ ಮಂದಿ ಚಲೋ ಅದಾರ ಒಬ್ರಿಗೊಬ್ರು. ಅವ್ರು ಇಲ್ದಾಗ ನಾವು ನೋಡೋದು, ನಾವಿಲ್ದಾಗ ಅವ್ರು ನೋಡೋದು, ಈ ಥರ ಎಲ್ಲ ಚಂದ ಐತ್ರಿ ವಾತಾವರಣ. ಎಲ್ಲ ರಾತ್ರಿ ಖಾಲಿ ಮಾಡ್ಕೊಂಡಿವಿ ತೂತು ಬೀಳ್ತಾವ ಅಂತೇಳಿ, ಮತ್ತು ಒಳಗಡೆ ಇಟ್ಕೊಂಡಿವಿ. ಸೊ ಬರ್ರಿ ಫ್ರೆಂಡ್ಸ, ಈ ರೂಟಿನ ನಿಮ್ಮ ಜೊತೆಗೆ ನಾನು ಇವಾಗ ಶೇರ್ ಮಾಡ್ಕೊಳಕತ್ತೀನಿ. ಖಂಡಿತವಾಗ್ಲೂ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಲಾರ್ದ ನೋಡಿ ಸಪೋರ್ಟ್ ಮಾಡಿರಿ. ಹುಂಜ ಬಂತ ನೋಡ್ರಿ ಇಲ್ಲಿ, ಕೋಳಿ ಹುಂಜಗಳು ಎಲ್ಲ ಸುತ್ತಮುತ್ತ ಈ ಥರ ಬಯಲು ವಾತಾವರಣದಾಗ ಬಿಟ್ಟಿರ್ತಾರ. ಮೇಕೋ ಅಂತ ಇರ್ತಾವ ನೋಡ್ರಿ, ಚಿಂತೆನೇ ಇಲ್ಲ. ಪಾರಂ ಕೋಳಿಕಿನ ಇದು ಚಲೋ ಅಂತ ಹೇಳ್ತಾರ್ರಿ. ಯಾವತ್ತಿದ್ರು ಒರ್ಜಿನಲ್ ಒರ್ಜಿನಲ್ಲೇ ನೋಡ್ರಿ. ಅದನ್ನು ಹೈಟ್ ಐತೆ ನೋಡ್ರಿಪ್ಪ. ನಾವು ಸಣ್ಣವರಿದ್ದ ಸಾಕಿದ್ದು ಇದ್ರಕಿನ್ನ ಹೈಟ್ ಹೈಟ್ ಇರ್ತಿದ್ವು ರೀ. ಮೊನ್ನೆ ಬ್ಲಾಗ್ದಾಗ ಹೇಳಿ ನಾನು. ವಾವ್, <laughs> ಎಷ್ಟು ಚಂದಾಗಿ ಬರತೈತೆ ನೋಡ್ರಿ ವ್ಯೂ ಅದು. ಚಂದ ಬರತೈತಿ. ಕೋಳಿ ಕೋಳಿ ಅಂತೇಳಿ ಕೇಸಿ ಶಾರ್ಟ್ಸ್ ವಿಡಿಯೋಗೂ ಕೂಡ ಇದನ್ನ ಆ್ಯಡ್ ಮಾಡಿ ಹಾಕ್ತೀನಿ ರೀ ಫ್ರೆಂಡ್ಸ. ಬರ್ರಿ ಇವಾಗ ಮನೆ ಒಳಗಡೆ ಹೋಗೋಣ ಅಂತ. ಈಗ ನೋಡ್ರಿ, ಇನ್ನೊಂದು ಗುಂಡಿಗೆ ನೀರಲ್ಲಿ ಕಾಯಕತ್ತಾವ ನೋಡ್ರಿ. ಇನ್ನೊಂಚೂರು ಬೆಚ್ಚಗಾದ್ರೆ ಎಲ್ಲರಿಗೂ ನೀರು ಅಥವಾ ಬೆರ್ಕಿ ಮಾಡಿ ಜಳಕ ಮಾಡಿಬಿಡ್ತೀವಿ. ಸೊ ಅದಕ್ಕಿಂತ ಮುಂಚೆಗೆ ನಾ ಈಗ ಪಲ್ಯ ಮಾಡ್ಬೇಕಂತ ಅನ್ಕೊಂಡೀನಿ ರೀ. ಮಮ್ಮಿ ಇದ್ರ ಹಿಟ್ಟಿನ ಪಲ್ಯ ರೊಟ್ಟಿ ಮಾಡ್ಬಿಡವ ಅಂತಂದ್ರು. ಅದಕ್ಕಂತೇಳಿ ಈಗ ಹುಕ್ಕ ಬೇಕಾಗಿರುವಂಥ ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಟಮಾಟಿ ಹೋಳ್ಕೊಳಕತ್ತೀನಿ. ಒಮ್ಮೊಮ್ಮೆ ಟಮಾಟಿ ಹಾಕಲ್ಲ ನಾನು, ಬಟ್ ಟೇಸ್ಟ್ ಆಗ್ತೈತೆ ಹಾಕಿದ್ರೆ. ಒಂದೊಂದು ಕಡೆ ಒಂಥರ ಅಡುಗೆ ಚಲೋ ಆಗ್ತಾವ್ರಿ. ನಮ್ಮಲ್ಲಿ ಟಮಾಟೆ ಹಾಕಿದ್ರೆ ಯಾಕೋ ನನಗೆ ಅಷ್ಟು ರುಚಿ ಅನ್ಸಲ್ಲ ಸಲಾಪುರ ಕಡೆ, ಬಟ್ ಇಲ್ಲಿ ಒಂಥರ ಟೇಸ್ಟ್ ಅಂತ ಅನ್ಸುತ್ತೆ. ಹಂಗಂತೇಳಿ ಈಗ ಉಳ್ಳಾಗಡ್ಡಿ, ಟಮಾಟಿ, ಮೆಣಸಿನ್ಕಾಯಿನ ಮೂರನ್ನು ಹೋಳಿ ಇಟ್ಕೋತೀನಿ. ನನ್ನ ಕಡ್ಲೆ ಹಿಟ್ಟು ಸಿಗಲ್ಲಾಗೈತೆ ರೀ. ಸೃಷ್ಟಿನ ನೋಡಿದ್ಲು, ನಿಂದ ರವೆ ಅಂಬಾದ್ರ ಕೊಡ್ತೀನಿ ಅಂತಂದು. ಕಡ್ಲೆ ಹಿಟ್ಟೆಲ್ಲ ಐತಿ. ನಿಂದ ರವೆ ಸಿಕ್ಕು ನೋಡವ.
ಎಲ್ಲಿದ್ದು ಇವ?
ತಳಗ ಪ್ಲಾಸ್ಟಿಕ್ ಡಬ್ಬ್ಯಾಗ.
ಅದ ಇಲ್ಲಿದ್ದು ಅಲ್ಲ.
ಹಾಂ, ಅವೇ.
ಕೊಡು.
ಏನು ಕೊಡಲಿ?
ಕಡಲೆ ಹಿಟ್ಟು. ನಾ ಹುಡ್ಕ್ಯಾಡ್ತಾರೆ, ಇಟ್ಟಿರ್ತಾರ, ಎಲ್ಲಿ ಇಟ್ಟಿರ್ತಾರ ಗೊತ್ತಿರಂಗಿಲ್ಲ. ಒಮ್ಮೆ ಅದೆಲ್ಲ ಡಬ್ಬಿಗಳು ಚೆಕ್ ಮಾಡ್ಬೇಕ್ರಿ, ಎದ್ರಾಗ ಏನೇನು ಇಟ್ಟಾಳ ಏನೇನಿಲ್ಲ ಅಂತೇಳಿ. ಮಮ್ಮೆ ನೋಡವ ಹೆಂಗಚ್ಚ ನೋಡ್ರಿ ಸೃಷ್ಟಿಗೆ. ಮೆಮ್ಮೆ ಎಲ್ಲರಿಗೆ ಮೆಮ್ಮೆ ಮಮ್ಮಿ ಅಮ್ಮ ಅನ್ಕೋತ ಗಂಜಿ ಮಾಡಿ ಹಾಕ್ಯಾಡ್ರಿ ಈಗ ಸೃಷ್ಟಿ ಶ್ರೀಗಿ. ಈಗ ನಿದ್ದೆ ಬಂದಾನಂತೇಳಿ ಮೊಕ್ಕಸಕತ್ತ ಐತೆ. ಹಾಗೆ ಅಕ್ಕಿ ಹಿಟ್ಟು ಏನ ಅನ್ಲಿಕ್ಕಿ ಅಲ್ಲ ತೈಲ್ ನೋಡೋಣ.
ಕಡಲೆ ಹಿಟ್ಟು.
ಪುಟಾಣಿ ಹಿಟ್ಟಂತ ಬೇ ಬೆಳಗೈತಿದ್ದು, ಅದಕ್ಕೆ ಅಂದೆ ನಾನು. ಹೌದು.
ಹಿಟ್ಟು ಸಣ್ಣ ಇರ್ತಾನೆ ಪುಟಾಣಿ ಹಿಟ್ಟು, ಕಡಲೆ ಹಿಟ್ಟು ತಗೋ ಇದು.
ನೋಡಿ ನಿಮ್ಮ ಮೊಮ್ಮಗಳು ಪುಟಾಣಿ ಹಿಟ್ಟಂತ. ಹೌದಮ್ಮ, ಬೆಳಗೈತದ, ನಾನು ಅದೇ ಅನ್ನಕತ್ತೀನಿ. ನೋಡಲ್ಲಿ ಬಿಸ್ಕೊಂಬಂದಿದ್ದು ಹಿಟ್ಟು ಐತದ. ಏ ಮಮ್ಮ್ಯಾ, ಸ್ನೇಹ ಬಾ ಅಮ್ಮು, ನೀರಕ್ಕೂ ಬಾ, ಮೈ ತಕೋ ಬಾ ನೀನು. ಏ ಎಮ್ಮೆ ಮುಖ. ಇಲ್ಲಿ ನೋಡ್ರಿ, ಸದ್ಯಕ್ಕ ಹುಳಿ ಮಾಡೇನಿ. ಹ್ಞೂ ಏ ಶ್ರೀ, ಗದ್ಲಾನ್ ಗದ್ಲ ಐತ್ರಿಪ್ಪ ಮನಿ ಸದ್ಯಕ್ಕ. ಸ್ವಲ್ಪ ಡಿಸ್ಟರ್ಬೆನ್ಸ್ ಇರ್ಬೋದು ನಿಮ್ಗೆ ಲಾಗ್ನ್ಯಾಗ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊರಿ ಫ್ರೆಂಡ್ಸ. ಸೊ ಇದಕ್ಕೆ ಇವಾಗ ಬೇಕಾದಷ್ಟು ನೀರು ಹಾಕ್ಕೊಂಡು ಕಲ್ಸ್ಕೊಂಬಿಡ್ತೀನಿ ನೋಡ್ರಿ. ಹಿಟ್ಟಿನ ಪಲ್ಯ ಸ್ವಲ್ಪ ಕುದೀತಂದ್ರೆ ಹಿಟ್ಟಿನ ಪಲ್ಯ ರೆಡಿ. ಕತ್ತ ಕತ್ತ ಕುದಿಬೇಕ್ರಿ ಈಗ ಇದು. ಇಷ್ಟ ನೋಡ್ರಿ ಹಿಟ್ಟಿನ ಪಲ್ಯ ಮಾಡೋದು ಭಾಳ ಈಜಿ. ಎಣ್ಣೆಗ ಜೀರಿಗೆ, ಸಾಸ್ಮಿ, ಕರಿಬೇವು, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ, ಉಳ್ಳಾಗಡ್ಡಿ, ಟಮಾಟಿ, ಉಪ್ಪು, ಅರ್ಶಿನ ಪುಡಿ ಹಾಕ್ಕೊಂಡು ಕಡ್ಲೆ ಹಿಟ್ಟು ಕಲಸ್ಕೊಂಡು ಈ ಥರ ಹಾಕ್ಕೊಂಡು ಕುದಿಸ್ಬಿಟ್ರೆ ರೆಡಿ ಆಗತ್ತೆ ರೀ. ಇದು ಗಿಡಮಂಗೆ ನೋಡ್ರಿ, ಇದು ಗಿಡಮಂಗೆ. ಏಯ್ ಹುಚ್ಚ, ಆಕೆ ಒಂದು ಒಂದು ತಕ್ಕೊಡತ್ತಾಳ್ರಿ ಸಾಮಾನು ಕುತ್ಕೊಂಡು.
ಮಮ್ಮಿ, ಇದು ಚಂದ ಐತ್ ನೋಡಕ್.
ನಾಳೆ ಫಂಕ್ಷನಿಗೆ ಬೇಕಲ್ಲ.
ಮಮ್ಮಿ, ಇದು ಎಷ್ಟ್ ಚಂದ ಐತ್ ನೋಡು.
ಹಾಂ, ಏನು ಪಿಲ್ಯ?
ಇದು ಎಷ್ಟ್ ಚಂದ ಐತ್ ನೋಡು.
ಅದು ಎಷ್ಟು ಚಂದ ಐತೆ ನೋಡತ್ತ. ಹಾಂ, ಎಷ್ಟ ಇದು ಹೊರ್ಗೆ ಮ್ಯಾಗ ಇಟ್ರಿ ಮಮ್ಮಿ, ಚುಟ್ಟಕ್ಕೆಲ್ಲ ತೆಗೆದು ಕೊಡಕತ್ತಾಳ. ಏಯ್ ಯವ್ವ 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 ಯವ್ವ, ಏ ಹುಡ್ಗ, ನೋಡ್ರಿ ಒಂದು ಕಾರ್ಬಾರ್ ಬೇಕಾಗಿತ್ತ ಇಟ್ಟು ಕಳ್ಳ ನನ್ನ ಮಗ.
ಖಾಲಿ ಹಾಕಕ್ಕ ಎಲ್ಲ.
ಹ್ಞೂ, ರೊಟ್ಟಿ ಪುಟ್ಟಿ ಬೇಕು. ಇಲ್ಲಿ ನೋಡ್ರಿಪ್ಪ, ನಾನೀಗ ಪಲ್ಯ ಮಾಡಿದ್ದೀನಿ ರೀ. ಪಲ್ಯ ಮಾಡಿ ಸದ್ದಿ ರೊಟ್ಟಿ ಮಾಡ್ತೀನಿ ನೋಡ್ರಿ. ಸ್ವಲ್ಪ ಇನ್ನೂ ಸ್ವಲ್ಪ ಹಿಂಗೆ ಚರ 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 ನಾದ್ಕೊತೀನಿ ರೀ, ಅಂದ್ರೆ ಜಿಗಿ ಬರುತ್ತೆ ಹಿಟ್ಟು. ಇದು ಮಸ್ತ್ ಜಿಗಿನೇ ಐತಿ ಬಿಡ್ರಿ. ಕೈಯಾಗ ಹದ ಮಾಡ್ಕೊಂಡ್ರೆ ಚಲೋ ಆಗ್ತದೆ. ಇದು ಸ್ವಲ್ಪ ಒಣಗೋದಂಗೆ ಆಗ್ತದಲ್ಲ ಎಲ್ಲ ಮಾಡತನ, ಅದಕ್ಕಂತೇಳಿ ಈ ಥರ ಹಸಿ ನೀರು ತಣ್ಣೀರು ಹಚ್ಚಿ ಬಿಡ್ತೇನೆ ರೀ. ತಣ್ಣೀರು ಹಚ್ಚಿ ಈ ಥರ ಕೈಯಾಗ ಹದ ಹೆಂಗೆ ಮಾಡ್ಕೊತೀವಲ್ಲ ಹಂಗೆ ರೊಟ್ಟಿ ಬರ್ತಾವೆ ನೋಡಿರಿ. ಈಗ ರೊಟ್ಟಿ ಮಾಡ್ಬೇಕು ನೋಡಿರಿ ನಾನು.
ಬಿಸಿ ಬಿಸಿ ರೊಟ್ಟಿ ಮಾಡಿಕೊಟ್ಬಿಡ್ತೀನಿ ರೀ. ನಾವು ಸುಸ್ಲ ಮಾಡ್ತೀನಂತ ಅನ್ನತ್ತ ಸ್ನೇಹಾಗ ಮಮ್ಮಿ ಕಡೆಯಿಂದ ಮಾಡಿಸ್ಕೊಂಡಿರುವಂಥ ಸುಸ್ಲನೇ ಬೇಕಂತ. ಬೇಡವ, ಈಗ ಪಲ್ಯ ಮಾಡೀನಿ, ಇಟ್ಟು ರೊಟ್ಟಿ ಮಾಡ್ತೀನಿ, ಬಿಸಿ ಬಿಸಿ ಉಂಡು ಬರ್ತಾರಂತ ಅನ್ನಕತ್ತೀನಿ. ಕೇಳಲ್ಲಾಗ್ಯಾಳ, ಇನ್ನು ಏನು ಮಾಡ್ತಾರೆ ಏನಿಲ್ಲ ಗೊತ್ತಿಲ್ಲ. ಈಗ ನಾನು ರೊಟ್ಟಿ ಮಾಡ್ತೀನಿ ರೀ ಸದ್ಯಕ್ಕೆ. ಸದ್ಯಕ್ಕೆ ನೋಡಿರಿ ಫ್ರೆಂಡ್ಸ, ಮೆತ್ತ ಮೆತ್ತನು ಬಿಳಿಜೋಳದ ರೊಟ್ಟಿ ಮಾಡೀನಿ. ಎಲ್ಲರದು ಊಟ ಆಯ್ತು ಆಲ್ರೆಡಿ. ಸೊ ಮಮ್ಮಿ ಮತ್ತು ಸ್ನೇಹ ಇದಕ್ಕೆ ಹೋದ್ರಿ. ಎಲ್ಲಿಗೆ ಹೋದ್ರಿ ಸೃಷ್ಟಿ? ನಾರಾಯಣಪುರ ಸಂತಿಗೆ ಹೋದ್ರಿ. ನಾಳೆಗೆ ಸೋಮವಾರ ನಮ್ಮೂರ ಸಂತೆ ಇರುತ್ತೆ. ನಾಳೆ ಕಾರ್ಯಕ್ರಮ ಐತಿ. ನಾಳೆಗೆ ತಂದು ಮಾಡೋದಾಗಂಗಿಲ್ಲ. ಇವತ್ತು ನಾರಾಯಣಪುರದಾಗ ಸಂತ್ರಿ. ಹಂಗಂತೇಳಿ ಮಮ್ಮಿ ಕಾಯಿಪಲ್ಲೆ ಥರ ತೊಗೊಂಬರಕ್ಕೆ ಹೋಗ್ಯಾರ. ಈ ಕಡೆ ರೊಟ್ಟಿ ಮಾಡೀನಿ. ಸೃಷ್ಟಿಗೆ ದಪ್ಪ ದಪ್ಪನ ಮಾಡಿಕೊಟ್ಟೆ, ಆಕಿನೂ ಉಣ್ಣಾಕತ್ತಾಳ. ಸರ್ ಒಂದಾಯಿತು. ಬಾ ಪಿಲ್ಲು ಪಿಲ್ಲು ಓದ್ನದ ನೋಡಿ ಸೃಷ್ಟಿ. ಹಾಂ, ಮತ್ತೆ ಬೇರೆ ಅಂತೀನಿ ಅವರಿಂದ. ನಮ್ಮ ಮಮ್ಮಿ ಜೊತೆಗೆ ಅವನು ಹೊಕ್ಕಿನ ಅನ್ನತ್ತಿದ್ದೀನಿ ರೀ. ಇಲ್ಲಿ ನೋಡ್ರಿಪ್ಪ, ಹಿಂಗೆಲ್ಲನೂ ಆಗೈತಿ ರೊಟ್ಟಿ. ಇದೊಂದು ಸ್ವಲ್ಪ ಸ್ವಚ್ಛ ಮಾಡಿ ಕೇಸಿ ಇಟ್ಬಿಟ್ನಂದ್ರೆ ಮತ್ತು ನೆಕ್ಸ್ಟ್ ಟೈಮ್ ರೊಟ್ಟಿ ಮಾಡತ್ನ್ಯಾಗ ಅನುಕೂಲ ಆಗುತ್ತೆ ರೀ. ಇಲ್ಲಿಕಂದ್ರೆ ಅದೆಲ್ಲ ಒಣ ಒಣ ಹಿಟ್ಟಂಗೆ ಇರ್ತ, ಮತ್ತು ಟೈಮ್ ಹಿಡಿತೈತಿ. ಅದಕ್ಕಂತ ಆಗಿಂದಾಗ ಈ ಥರ ಸ್ವಲ್ಪ ಸ್ವಚ್ಛಗ ಮಾಡಿಟ್ವು ಅಂದ್ರೆ ಕ್ಲೀನ್ ಇರುತ್ತೆ ರೀ. ಅದಕ್ಕಂತೇಳಿ ಗ್ಯಾಸಿನ ಮ್ಯಾಗೂ ಆಗಿಂದಾಗೆ ಮಾಡ್ಕೊಂಡ್ರೆ ಬೇಸ್ರಿ. ಮತ್ತು ಅವಾಗ ಏನಂದ್ರೆ ಬೇರೆ ಬೇರೆ ಅಡುಗೆ ಮಾಡೋಕೆ ಅದಕ್ಕೆ ಗ್ಯಾಸ್ ಕಟ್ಟಿ ಕ್ಲೀನ್ ಅನ್ನಂಗೆ ಇರ್ತೈತಿ. ಬಟ್ ಆ್ಯಕ್ಚುಲಿ ಕುಂತು ಮಾಡಿದ್ರೇ ಬೇಸ್ರಿ ರೊಟ್ಟಿ ಅಂದ್ರೆ ಚಂದಾಗಿ ಒಯ್ಯಿನೇ ಮಾಡಕ್ಕೆ ಬರ್ತಾ. ಈಗ ನೋಡ್ರಿ, ಇಷ್ಟು ಖಾರಾಳ ತೊಗೊಂಡೀನಿ, ಒಂದು ಪಾವು ಕಿಲೋ ಮ್ಯಾಗ ಅದಾವ ಇವು. ಇವು ನೆನೆತಿ ಸ್ವಲ್ಪ ಹುರ್ಕೊಂಬಿಡ್ತೀನಿ ರೀ. ನಾಳೆಗೆ ಪಲ್ಯಕ್ಕೆ ಅದಕ್ಕೆ ಬೇಕಾಗುತ್ತಲ್ಲ, ಅದಕ್ಕಂತೇಳಿ ಸ್ವಲ್ಪ ಹುರ್ಕೊಂಬಿಟ್ನಪ್ಪ ಅಂತಂದ್ರೆ ಶೇರಿ ಆಗ್ಬಿಡ್ತ್ರಿ. ಶೇಂಗಾ ಎಲ್ಲನೂ ಮೊನ್ನೆನೇ ಇಟ್ಟೀನಿ ರೀ, ಎಲ್ಲ ಸ್ವಲ್ಪ ಹುರಿದು. ಇವಿಷ್ಟು ಮಿಕ್ಸರ್ ಹಾಕ್ಬೇಕ್ರಿ, ಪುಡಿ ಮಾಡ್ಬೇಕು ನಾಳೆ ಬದ್ನಿಕಾಯಿ ಪಲ್ಯಕ್ಕೆ ಅದಕ್ಕೆ ಬೇಕಾಗುತ್ತಲ್ಲ. ಅದಕ್ಕೆ ರೊಟ್ಟಿ ಹಂಚಿ ಮ್ಯಾಗ ಇವಾಗ ಇದನ್ನಷ್ಟು ಹುರಿದು ಕೇಸಿ ಹಸನ್ ಮಾಡ್ಬೇಕ್ರಿ ಇವನ್ನ. ಸ್ವಲ್ಪ ನೋಡ್ತೀನಿ ಆಮ್ಯಾಗ, ಚಲೋನೇ ಅದ ಒಂದಳ ಅವ್ವ ಅಂದ್ರೂ ಮತ್ತೆ ನೋಡ್ಬೇಕು ಒಂದು ಸರಿ. ಅಂಚು ಎಷ್ಟು ಕದೈತೆ ನೋಡ್ರಿ, ಇದು ಹಾಕಿದ ಪುರ್ಸತ್ಗಿಲ್ಲ ಅದ ಚಟ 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 ಅನ್ನಕತ್ತಾವ ಇವು. ಕಾರೇಳು ಅಂತಾರ, ಸಣ್ಣ ಸುರ್ಪಾನ್ ಅಂತಾರ, ಗುರೇಳು ಅಂತಾರ. ಬದ್ನಿಕಾಯಿ ಪಲ್ಯಕ್ಕೆ ಮತ್ತು ಯಾವುದೇ ಪಲ್ಯಕ್ಕೂ ಇದು ಮ್ಯಾಗ ಒಂದು ಸ್ವಲ್ಪ ಪುಡಿ ಹಾಕ್ಬಿಟ್ರೆ ಅಡ್ಗೆ ಟೇಸ್ಟ್ ಆಗತ್ತೆ ರೀ. ನಾವು ನಮ್ಮ ಕಡೆ ನಮ್ಮೂರ ನಾನು ನಮ್ಮ ಮನ್ಯಾಗ ಸ್ವಲ್ಪ ಶೇಂಗಾ ಪುಡಿನೇ ಹೆಚ್ಚು ಯೂಸ್ ಮಾಡ್ತೀನಿ. ಶೇಂಗಾ ಪುಡಿನೂ ಹಾಕ್ತಾರೆ ಮತ್ತು ಗುರೆಳ್ಳೂ ಹಾಕ್ತಾರೆ ರೀ, ಟೇಸ್ಟ್ ಆಗುತ್ತೆ. ನಮ್ಮಲ್ಲಿ ಅದಾವ ಗುರೆಳ್ಳು, ಬಟ್ ನಾನು ಸರಿ ಹೋದ್ನಿ ಅಂದ್ರೆ ಸ್ವಲ್ಪ ಖಾರಾಳ ಹತ್ತನೇ ಅಡ್ಗೆ ಮಾಡ್ತೀನಿ. ಪಲ್ಯಗಳು ಚಲೋ ಆಗ್ತಾವ್ರಿ.
ಇದಿಷ್ಟು ಹುರಿತೀನಿ ಫ್ರೆಂಡ್ಸ. ನೋಡಿರಿ, ನಾನಿನ್ನ ರೊಟ್ಟಿ ಮಾಡಿ ಕೈನೂ ತಗೊಂಡಿಲ್ಲ, ಹಂಗೆ ಹುರಿಯಕತ್ತೀನಿ. ಒಂದ್ರ ಮ್ಯಾಗ ಒಂದು ಕೆಲಸ ಆಗ್ಬಿಟ್ಟು ಅಂದ್ರೆ ಸೇರಿ ಆಗುತ್ತೆ ರೀ ಫ್ರೆಂಡ್ಸ. ಅದಕ್ಕಂತೇಳಿ ನೋಡ್ರಿ, ಒಲೆ ಎಲ್ಲ ಫುಲ್ ಬಂದ್ ಮಾಡಿ ನಾನು. ಕಿಚ್ಚು ನೋಡ್ರಿಪ್ಪ, ಏಪ್ಪ ಯಾವ ಥರ ಐತಿ ಕಿಚ್ಚು ಅಂತೇಳಿ ನೀವು ನೋಡ್ತಿರ್ಬೋದು.